Hi fam, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದರೆ ತುಂಬ ಸ್ಪೆಷಲ್. ನನ್ನ ಮಗ ನನ್ನ ಅಮ್ಮ ಅಂತ ಕರೀತಾ ಇದ್ದಾನೆ ಗಾಯ್ಸ್. ತುಂಬ ಖುಷಿ ಆಗ್ತಾ ಇದೆ. ನೋಡೋಣ ಕರೀತಾನ ಇಲ್ವಾ ಅಂತ. ಲಿಶಾಂತ್, ನಾನು ಯಾರಮ್ಮ? ಯಾರು ನಾನು? ಅಮ್ಮ. ಇಷ್ಟೋ ತನಕ ಹೇಳ್ದೆ ಅಮ್ಮ ಅಮ್ಮ ಅಂತ. ಆ ಖುಷಿಗೆ ವಿಡಿಯೋ ಆನ್ ಮಾಡಿದೆ, ನೋಡಿದ್ರೆ ಸುತ್ತಮುತ್ತ ನೋಡ್ತಾ ಇದ್ದಾನೆ. ಅಮ್ಮ ಅಮ್ಮ ಹೇಳು, ಅಮ್ಮ ಅಮ್ಮ. ಇದ್ಯಾವ್ದಿದು ಬ್ಯಾಡ್ ಹ್ಯಾಬಿಟ್ಟು ಬಾಯಿಗೆ ಬೆಳ್ಳಾಕೊಳ್ಳೋದು? ತೆಗೀರಿ. ನೋ, ಅಲ್ಲಿ ಅಣ್ಣ ನೋಡು, ಅಣ್ಣ ಬಂದ, ಅಣ್ಣ ಬಂದ. ಅಮ್ಮ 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 ಅಮ್ಮ. ಹೇಳಲ್ವಾ? ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ? ಯಾಕೆ ಹೇಳಲ್ಲ? ವಿಡಿಯೋ ಆನ್ ಮಾಡಿದ್ರೆ ಹಿಂಗೆ ಡೌ ಮಾಡ್ತಾನೆ. ಕ್ಯಾಮ್ರಾ ಆಫ್ ಆಗಿದ್ರೆ ಫುಲ್ ಆಕ್ಟಿವ್ ಅಲ್ಲಿ ಇರ್ತಾನೆ. ಅಮ್ಮ ಅನ್ನೆ, ಅಮ್ಮ ಅಮ್ಮ, ಟಾಟಾ. ಅಮ್ಮ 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 ಅಮ್ಮ. ಓಕೆ ಆಯಿತು ಬಿಡಪ್ಪ. ಓಕೆ ಬಿಡಪ್ಪ, ಆಯಿತು. ಹ್ಞೂ ಹ್ಞೂ ಓಕೆ ಬಿಡಪ್ಪ, ಮಾತಾಡಲ್ಲ. ಓಕೆ ಬಾಯ್. ಅಮ್ಮ ಅಮ್ಮ ಅಮ್ಮ. ಇಲ್ಲಿ ಇವನು ಲಿಶೋ ಲಿಶೋ, ಅಮ್ಮ ಅಮ್ಮ. ನನ್ನ ಮಗ ಅಮ್ಮ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ. ಅಮ್ಮ ಅಮ್ಮ ಅಂತ ಕರೀತಿದ್ದಾನೆ. ಬಾರೋ ಇಲ್ಲಿ ಲಿಶೋ, ಬನ್ನಿ ಇಲ್ಲಿ ಬೇಗ, ಮಳೆ ಬರ್ತಿದೆ, ಬನ್ನಿ ಇಲ್ಲಿ ಲಿಶೋ, ಕಮ್. ನನ್ನ ಮಗ ನನ್ನ ಅಮ್ಮ ಅನ್ನೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಅದನ್ನು ಕರೆಯೋದಕ್ಕೆ ಅಮ್ಮ ಅಂತ ತುಂಬ ಖುಷಿ ಆಗ್ತಿದೆ ನನಗೆ. ಅದನ್ನು ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಆ ಒಂದು ಫೀಲಿಂಗ್ಸ್ನ. So yeah, coming to the point, ಏನಪ್ಪ ಅಂತ ಹೇಳಿದ್ರೆ, ಯಾರೋ ಒಬ್ಬರು ಕಮೆಂಟಲ್ಲಿ ನನಗೆ ನಂದು first payment work from home ಒಂದು ಫಸ್ಟ್ ಪೇಮೆಂಟ್ ಏನು ರಿವೀಲ್ ಮಾಡಿದ್ದೆ, ಅಮೌಂಟ್ ಬಂದಿದೆ ನನಗೆ ಅಂತ. ಸೊ ಅದಕ್ಕೆ ಒಬ್ಬರು ಕಮೆಂಟ್ ಮಾಡಿದರು, ಏನಮ್ಮ ಅಮ್ಮ ಅಮ್ಮ, no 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 no, ಇಳೀರಿ ಕೆಳಗಡೆ ಇಳೀರಿ, ಇಳಿ ಬೇಗ. ಹಾಂ ನಿಧಾನ. ಅಮ್ಮ ಅಮ್ಮ ಓನಮ್ಮ. ಹ್ಞೂ ಬಂಗಾರಿ. ಓ ಸುತ್ತಮುತ್ತ ನೋಡ್ತಾ ಇದ್ದಾನೆ, ಅಮ್ಮ ಅಮ್ಮ ಅಂತ ಕರ್ಕೊಂಡು. ಏನೋ ಒಂಥರ ಖುಷಿ ಆಗ್ತಾಯಿದೆ ಅಮ್ಮ ಅಂತ ಕರೆದಿದ್ದಕ್ಕೆ. ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗ್ತಾ ಇಲ್ಲ ಒಂದು ಫೀಲ್ನ. ತುಂಬ ಖುಷಿ ಆಗ್ ತುಂಬ ಖುಷಿ ಆಗ್ತಾ ಇದೆ ನನಗೆ. ನನ್ನ ಮಗನ ಬಾಯಿಂದ ನಾನು ಅಮ್ಮ ಅಂತ ಕರ್ಸ್ಕೊಳ್ತಾ ಇದ್ದೀನಲ್ಲ, ತುಂಬ ಖುಷಿ ಇದೆ. ಸೊ ಯಾ Work from home work ಮಾಡ್ತಾ ಇದ್ದೀನಿ. ಸೊ ಅದ್ರ ಒಂದು ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ಆ್ಯಂಡ್ ಆಲ್ಸೋ ನನ್ನ ಫಸ್ಟ್ ಪೇಮೆಂಟ್ ಅದ್ರೂ ಸೊ ನನ್ನ ಫಸ್ಟ್ ಪೇಮೆಂಟ್ ಬಗ್ಗೆನೂ ನಿಮ್ಮ ಜೊತೆ ಶೇರ್ ಮಾಡಿದ್ದೆ. Work from home ನನ್ನ ಫಸ್ಟ್ ಪೇಮೆಂಟ್ ಬಂದಿತ್ತು ಅಂತ ಹೇಳಿ. ಸೊ ಆ ಒಂದು ವ್ಲಾಗಲ್ಲಿ ಒಬ್ಬರು ಕಮೆಂಟ್ ಮಾಡಿದರು, ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಪೇಮೆಂಟ್ ಏನೋ ಕೊಟ್ಬಿಡ್ತಾರೆ, ಮತ್ತು ನೆಕ್ಸ್ಟ್ ವೀಕು ನಿಮಗೆ ಪೇಮೆಂಟ್ ಬರುತ್ತೋ ಇಲ್ವೋ ಯಾರಿಗೆ ಗೊತ್ತು, ಆ್ಯಂಡ್ ನೀವೇನು ಅಮೌಂಟ್ನ ಕಟ್ಟಿ ಜಾಯ್ನ್ ಆಗಿರ್ತೀರ ಅದೇ ಅಮೌಂಟ್ ನಿಮಗೆ ಬಂದಿದೆ ರಿಟರ್ನು ಅಂತಲೂ ಒಬ್ಬರು ಕಮೆಂಟ್ ಹಾಕಿದರು. ಸೊ ಅವರಿಗೆ ನಾನು ಹೇಳೋದಿಷ್ಟೇ, ನಾನು ಏನು ಅಮೌಂಟ್ನ ಬನ್ನಿ ಇಲ್ಲಿ, ನಾನೇನು ಅಮೌಂಟ್ ಕೊಟ್ಟು ನಾನು ಜಾಯ್ನ್ ಆಗಿದ್ದೆ ಆ ಒಂದು ಕಂಪ್ನಿಗೆ, ಆ ಒಂದು ಅಮೌಂಟ್ ನನಗೆ ಗೊತ್ತು ಅಂತ ಒಬ್ಬರು ಕಮೆಂಟ್ ಹಾಕಿದರು. ಓಕೆ, ಫಸ್ಟ್ ವೀಕಲ್ಲಿ ನಾನು ಕಟ್ಟಿದ್ದ ಅಮೌಂಟ್ ನನಗೆ ಕೊಟ್ಟರು ಅಂತಲೇ ಅಂದ್ಕೊಳ್ಳೋಣ. ಈಗ ಎರಡನೇ ವಾರದ್ದು ನನಗೆ ಅಮೌಂಟ್ ಬಂದಿದೆ, ಅದನ್ನು ನಾನು ಮತ್ತೆ ದುಡ್ಡು ಕೊಟ್ಬಿಟ್ಟು ತಗೊಂಡಿದ್ದೀನಾ? ತಲೆ ಇದ್ದು ಮಾತಾಡ್ತೀರಾ, ತಲೆ ಇಲ್ಲದೆ ಮಾತಾಡ್ತೀರಾ, ಅದು ಏನು ಗೊತ್ತೇ ಆಗ್ತಾ ಇಲ್ಲ. ನಿಮ್ಮ ಡೌಟ್ಗೆ ನಾನು ಒಂದು ಕ್ಲಾರಿಫೈ ಕೊಡೋಣ ಅಂತ ಹೇಳಿ ಈ ಒಂದು ವಿಡಿಯೋನ ಶೂಟ್ ಮಾಡ್ತಾ ಇದ್ದೀನಿ ಅಷ್ಟೇ. ನನಗೆ ಫಸ್ಟ್ ಪೇಮೆಂಟ್ ಬಂದಿದ್ದು ಸಾವಿರದ ಹತ್ತು ರೂಪಾಯಿ. ಸಾರಿ ಸಾರಿ ನನಗೆ ಫಸ್ಟ್ ಪೇಮೆಂಟ್ ನನಗೆ ಫಸ್ಟ್ ಪೇಮೆಂಟ್ ಬಂದಿದ್ದು ಸಾವಿರದ ಇಪ್ಪತ್ತು ರೂಪಾಯಿ. ಈಗ ಎರಡನೇ ವಾರದ ಪೇಮೆಂಟ್ ಬಂದಿರೋದು, ಅದ್ರದ್ದು ಪ್ರೂಫ್ ಬೇಕಾದರೆ ನಾನಿಲ್ಲಿ ಸ್ಕ್ರೀನ್ ಮೇಲೆ ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಈ ದುಡ್ಡನ್ನು ನನಗೆ ಯಾರು ಕೊಡ್ತಾರೆ? ನಾನು ಕಂಪ್ನೀಲಿ ವರ್ಕ್ ಮಾಡ್ತಿರೋದಕ್ಕೆ ತಾನೇ ನನಗೆ ಪೇಮೆಂಟ್ ಅಂತ ಬರ್ತಾ ಇರೋದು. ನಾನು ದುಡ್ದು ಸಂಪಾದನೆ ಮಾಡ್ತಿರೋದೇ ನನಗೆ ಬರ್ತಾ ಇದೆ. ಅದು ಯಾಕೆ ಹಂಗೆ ಮಾತಾಡಿದ್ರಿ ಅಂತ ನಂಗೆ ಗೊತ್ತಿಲ್ಲ. ನಿಮ್ಮ ಡೌಟ್ಗೆ ಇದೊಂದು ಕ್ಲಾರಿಫೈ ಅಂತ ನಾನು ಅಂದ್ಕೊಳ್ತೀನಿ ಈ ಒಂದು ವಿಡಿಯೋ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ನಾನು ಯಾರಿಗೂ ಇಲ್ಲಿ ಫೋರ್ಸ್ ಮಾಡ್ತಾ ಇಲ್ಲ, ನೀವು ಜಾಯ್ನ್ ಆಗಲೇಬೇಕು, ವರ್ಕ್ ಮಾಡಿ ಏನು ಹಂಗೆ ಹಿಂಗೆ ಅಂತೆಲ್ಲ ನಾನು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ. ನಾನು ಹೇಳಿದ್ದಿಷ್ಟೇ, ನಾನು ಈ ಒಂದು ಕಂಪ್ನೀಲಿ ವರ್ಕ್ ಮಾಡ್ತಾ ಇದ್ದೀನಿ, ನಿಮ್ಗೆ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಜಾಯ್ನ್ ಆಗಿ ನೀವು ಕೂಡ ನಂತರನೇ ಅರ್ನಿಂಗ್ಸ್ ಮಾಡಿ ಅಂತ ಹೇಳಿದ್ದಷ್ಟೇ. ನಿಮ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ನಾನು ಈ ಒಂದು ಜಾಬ್ ಆಪರ್ಚುನಿಟಿನ ನಿಮ್ಮ ಜೊತೆ ಶೇರ್ ಮಾಡಿದ್ದು. ಸೊ ಇದು ಯಾವುದೋ ಒಂದು ವೆಹಿಕಲ್ ಹೋಗ್ತಾ ಇದೆ ಇಲ್ಲಿ, ಅದರದ್ದೇ ಸೌಂಡ್ ಇರುತ್ತೆ ಮೈಕ್ದು. ಸೊ ನೀವು ವರ್ಕ್ ಮಾಡಿ ಅಂತ ನಾನು ಹೇಳಿದ್ದು, ಇಂಟ್ರೆಸ್ಟ್ ಇದ್ದರೆ. ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಯಾರೂ ನಾನು ಕೊಟ್ಟಿರೋ ನಂಬರ್ಗೆ ಯಾರೂ ಕಾಲೇ ಮಾಡಬೇಡಿ. ಅವ್ರಿಗೆ ಕಾಲ್ ಮಾಡೋದು ಸುಮ್ಮನೆ ಅದೇನು ಇದೇನು ಅಂತ ಕೇಳೋದು, ಆಮೇಲೆ ಜಾಯ್ನ್ ಆಗದೆ ಇರೋದು, ಅದೆಲ್ಲ ಏನಕ್ಕೆ ಮಾಡ್ತೀರಾ? ಸುಮ್ಮನೆ ಟೈಮ್ ಪಾಸಿಗೆ ಕಾಲ್ ಮಾಡೋ ಹಂಗಿದ್ರೆ ದಯವಿಟ್ಟು ಕಾಲ್ ಮಾಡಲೇಬೇಡಿ. ಯಾಕಂದರೆ ಅಷ್ಟು ಕಾಲ್ಸ್ ಬರ್ತಾಯಿದೆ ನಮ್ಮ ಟೀಮ್ಗೆ, ಜಾಯ್ನ್ ಆಗ್ತೀವಿ ಹಾಗೆ ಹಿಂಗೆ ಅಂತ ಎಲ್ಲ ಹೇಳಿ ತುಂಬ ಕಾಲ್ಸ್ ಮಾಡ್ತಾರೆ. ಸೊ ಅವರು ಕೂಡ ಒಂದಷ್ಟು ಟೈಮ್ನ ನಿಮ್ಮ ಜೊತೆ ಮಾತಾಡೋದಕ್ಕೆ ಅಂತಲೇ ಅವರು ಟೈಮ್ ಫ್ರೀ ಮಾಡಿಕೊಂಡು ನಿಮ್ಮ ಜೊತೆ ಮಾತಾಡ್ತಾರೆ. ಆ ಥರ ಅಷ್ಟೆಲ್ಲ ಮಾತಾಡೋದ್ಮೇಲೆ ಆಗತ್ತಾ ನೋಡ್ತೀವಿ ಹಾಗೆ ಹಿಂಗೆ ಅಂತ ಎಲ್ಲ ಹೇಳಿ ಕೈ ಎತ್ತುತ್ತಾರೆ ಗೊತ್ತಾ. ಸೊ ಅಂಥ ಕೆಲವೊಬ್ರಿಗೆ ನಾನು ಈ ಒಂದು ಮಾತು ಹೇಳ್ತಾ ಇರೋದು. ಅಂದರೆ ಅವ್ರಿಗೆ ಇಂಟ್ರೆಸ್ಟೇ ಇರೋದಿಲ್ಲ, ಜಾಬ್ಗೆ ಜಾಯ್ನ್ ಆಗಬೇಕು ಅಂತ ಇಂಟ್ರೆಸ್ಟೇ ಇರೋದಿಲ್ಲ. ಏನಪ್ಪ ಅಂತ ಹೇಳಿದ್ರೆ ಏನೋ ಫೋನ್ ಮಾಡೋಣ, ಹೆಂಗೆ ಮಾತಾಡ್ತಾರೆ ಏನು ಮಾತಾಡ್ತಾರೆ ಆ ಥರ ತಿಳ್ಕೊಳ್ಳೋದಕ್ಕೆ ಅಂತ ಮಾತು ಫೋನ್ ಮಾಡ್ತಿರೋ ಏನೋ ಗೊತ್ತಿಲ್ಲ ನನಗೆ. ಕೆಲವೊಬ್ರಿಗೆ ತುಂಬ ನೀಡ್ಸ್ ಇರುತ್ತೆ, ಓಕೆ ನಾನು ಜಾಯ್ನ್ ಆಗಬೇಕು, ನಾನು ನಾನು ಕೂಡ ಅರ್ನಿಂಗ್ಸ್ ಮಾಡಬೇಕು ಅಂತ ಹೇಳಿ ತುಂಬ ನೀಡ್ಸ್ ಇರೋರು ಕಾಲ್ ಮಾಡಿ ಪಾಪ ತುಂಬ ಜನ ಜಾಯ್ನ್ ಆಗ್ತಾ ಇದ್ದಾರೆ. ಕೆಲವೊಬ್ಬರು ಏನಪ್ಪ ಅಂತ ಹೇಳಿದ್ರೆ ಹಿಂಗೆ ತಮಾಷೆ ಕೀಟ್ಲೆ ಆ ಥರ ಮಾಡೋದಕ್ಕೆ ಕಾಲ್ ಮಾಡ್ತಾರೆ ಗೊತ್ತಾ, ಅಂಥವ್ರಿಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ನಂದು ಇದು ಎರಡನೇ ವಾರದ ಪೇಮೆಂಟ್ ಕೂಡ ಬಂದಿದೆ, ತುಂಬ ಖುಷಿ ಆಗ್ತಾ ಇದೆ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಸೊ ಅಷ್ಟೇ ಗೈಸ್, ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಜಾಬ್ಗೆ ಜಾಯ್ನ್ ಆಗಬೇಕು ಅಂತ ಹೇಳಿ Work from home ಅದ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ನ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ, ನಿಮ್ಗೇನೇ ಡೌಟ್ಸ್ ಇದ್ದರೂ ಅವ್ರ ಜೊತೆ ಮಾತಾಡಿ ಕ್ಲಾರಿಫೈ ತೊಗೊಂಡು ನಿಮಗೆ ವರ್ಕ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ ವರ್ಕ್ ಮಾಡಿ, ಇಲ್ಲಾಂದರೆ ಯಾರೂ ಫೋರ್ಸ್ ಮಾಡೋದಿಲ್ಲ. ನಾನಂತೂ ಮೊದಲೇ ಫೋರ್ಸ್ ಮಾಡೋದಿಲ್ಲ. ನಂದೇನಪ್ಪ ಅಂತ ಹೇಳಿದ್ರೆ ಕೆಲವೊಬ್ಬರು ಡೌಟ್ ಏನು ಕಮೆಂಟಲ್ಲಿ ಹಾಕಿದರು ಅವ್ರಿಗೆ ಕಮೆಂಟ್ ಮೂಲಕ ರಿಪ್ಲೈ ಕೊಡೋದಕ್ಕಿಂತ ಹೆಚ್ಚು ಡೈರೆಕ್ಟ್ ವೀಡಿಯೋ ಮಾಡಿ ಶೇರ್ ಮಾಡಿದ್ರೆ ಓಕೆ ಅಂತ ಅನ್ನಿಸ್ತು. ಹಾಗಾಗಿ ಈ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ಅಷ್ಟೇ ಈ ಒಂದು ವಿಡಿಯೋದಲ್ಲಿ. ಸೊ ಯಾ ಅಷ್ಟೇ ಗೈಸ್, ನಿಮ್ಗೇನಾದರೂ ಇನ್ಫಾರ್ಮೇಷನ್ ಬೇಕು ಅಂತ ಹೇಳಿದರೆ ಡಿಸ್ಕ್ರಿಪ್ಷನಲ್ಲಿ ಅಥವಾ ಸ್ಕ್ರೀನ್ ಮೇಲೆ ಅವ್ರ ನಂಬರ್ನ ಶೇರ್ ಮಾಡಿರ್ತೀನಿ, ಪ್ಲೀಸ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. ವರ್ಕ್ ಮಾಡಬೇಕು ಅಂತ ಏನಾದರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಜಾಯ್ನ್ ಆಗಿ, ಇಂಟ್ರೆಸ್ಟ್ ಇಲ್ಲ ಅಂದರೆ ದಯವಿಟ್ಟು ಯಾರೂ ಕಾಲ್ ಮಾಡೋದಕ್ಕೆ ಹೋಗಬೇಡಿ, ಓಕೆನಾ? ಸೊ ನನ್ನ ಮಗ ಅಮ್ಮ ಅಮ್ಮ ಅಂತ ಅಂದು ತುಂಬ ಖುಷಿ ಆಗ್ತಾ ಇದೆ. ಸೊ ಇವಾಗ ಏನಿಲ್ಲ, ಟೀ ಮಾಡ್ಕೊಂಡು ಕುಡಿಬೇಕು. ಆ್ಯಕ್ಚುಲಿ ಈವ್ನಿಂಗ್ ಆಗಿದೆ, ಭಾನುವಾರ ಶೂಟ್ ಮಾಡ್ತಾ ಇರೋದು ಈ ಒಂದು ವಿಡಿಯೋನ.
ಭಾನುವಾರ ಶೂಟ್ ಮಾಡ್ತಾ ಇರೋದು ಈ ಒಂದು ವಿಡಿಯೋನ. ಸೊ ಈವ್ನಿಂಗ್ ಎಲ್ಲರೂ ಹೊರಗಡೆ ಹೋಗೋಣ, ಟೀ ಕುಡಿಬೇಕು, ಟೀ ಮಾಡ್ಕೊಂಡು ಕುಡಿತೀನಿ. ಮಹಿ ಮಲ್ಕೊಂಡಿದ್ದಾರೆ, ಲಿಶಾಂತ್ ಆಟ ಆಡ್ತಾ ಇದ್ದಾನೆ. ನನಗೂ ನಿದ್ದೆ ಬರ್ತಾ ಇತ್ತು, ಬಟ್ ಆದರೆ ನನ್ನ ಮಗ ಅಮ್ಮ ಅಮ್ಮ ಅಂತ ಕರೆದ್ನಲ್ಲ, ನನಗೆ ಅಮ್ಮ ಅಂತ ಕರೀತಿದ್ದಾನೆ ಇವನು, ಅಥವಾ ಅಮ್ಮ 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 ಅಂತ ಕರೀತಿದ್ದಾನ ಅಂತ ಅಂದ್ಕೊಂಡು ಸುಮ್ಮನೆ ಡೌಟಲ್ಲಿ ವಿಡಿಯೋ ಆನ್ ಮಾಡ್ಕೊಳ್ತಾ ಇದ್ದೆ. ಅವಾಗ ಅಮ್ಮ ಅಮ್ಮ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಫುಲ್ ಖುಷಿಯಾಗೋಯ್ತು ನನಗೆ. ಸೊ ಏನೋ ಒಂಥರ ಫುಲ್ ಖುಷಿಯಾಗಿದ್ದೀನಿ, I can't express. ಕಣ್ಣಂಚಲ್ಲಿ ನೀರು ಕೂಡ ಬರುತ್ತೆ, ಯಾಕಂದರೆ ಈ ವರ್ಡು ಫಸ್ಟ್ ಫಸ್ಟು ಮಕ್ಕಳು ಬಾಯಲ್ಲಿ ಅಪ್ಪ ಅಥವಾ ಅಮ್ಮ ಅಂತ ಕೇಳುತ್ತೀವಲ್ಲ, ಅದು ನೆಕ್ಸ್ಟ್ ಲೆವೆಲ್. ಅವ್ರಿಗೆ ಹೆಂಗೆ ಗೊತ್ತಾಗುತ್ತೆ ನಾವು ಅಪ್ಪ, ಇವ್ರನ್ನ ಅಪ್ಪ ಅಂತ ಕರಿಬೇಕು, ಇವ್ರನ್ನ ಅಮ್ಮ ಅಂತ ಕರಿಬೇಕು ಅಂತ, ಅದು ಹೆಂಗೆ ಗೊತ್ತಾಗುತ್ತೆ ಅಂತ ಗೊತ್ತಿಲ್ಲ ನನಗಂತೂ. ಸೊ ನನ್ನ ಮಗ ನನ್ನ ಅಮ್ಮ ಅಂತ ಕರೆದಿದ್ದಕ್ಕೆ ನಂಗೆ ತುಂಬಾ ಖುಷಿಯಲ್ಲಿದ್ದೀನಿ. ಆ್ಯಂಡ್ ನಾನು ಅವನ ಕೈಲಿ ಅಮ್ಮ ಅಂತ ಕರ್ಸ್ಕೋಬೇಕು ಅಂತ ಒಂದು ಆಸೆ ಇತ್ತು. ಆ್ಯಂಡ್ ಆಲ್ಸೋ ನಾನು ಅವನ ಜೊತೆ ತುಂಬ ಫ್ರೆಂಡ್ಲಿಯಾಗಿರಬೇಕು, ಫ್ರೆಂಡ್ ಥರ ಇರಬೇಕು ನಾನು ನನ್ನ ಮಗನ ಜೊತೆ ಅಂತ ತುಂಬ ಮೊದಲಿಂದನೂ, ಅವ್ನ ಹೊಟ್ಟೆಲಿ ಇದ್ದಾಗಿಂದನೂ ನಾನು ಅದನ್ನೇ ಅಂದ್ಕೊಳ್ತಾ ಇದ್ದಿದ್ದು. ನನ್ನ ಮಗ ನನ್ನ ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಕರಿಬೇಕು, ನಂಗೆ ಅದಿಷ್ಟ, ನನ್ನ ಮಗನ ಕೈಲಿ ಆ ಥರ ಕರೆಸ್ಕೋಬೇಕು ಅಂತ. ಸೊ ಅವನಿಗೆ ಈಗ ಜಸ್ಟು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನಲ್ವ, ತಾತ, ಮಾಮ, ಅಮ್ಮ ಇಂಥ ವರ್ಡೆಲ್ಲ ಹೇಳ್ತಾ ಇದ್ದಾನೆ. ಅಣ್ಣ ಅಣ್ಣ ಅಂತಿದ್ಯಾ ಪುಟ್ಟಣಿ? ಅಣ್ಣನ? ಅಲ್ಲಿ ಅಲ್ಲಿ ಹುಡುಗರುಗಳು ಆಟ ಆಡ್ತಿದ್ದಾರೆ ನೋಡಿ, ಸೈಕಲಲ್ಲಿ ಆಟ ಆಡ್ತಾ ಇದ್ದಾರೆ ಅಲ್ಲಿ ಅಲ್ಲಿ ಅವ್ರನ್ನ ನೋಡಿಕೊಂಡು ನನ್ನ ಮಗ ಅಣ್ಣ ಅಣ್ಣ ಅಂತ ಕರೀತಾ ಇದ್ದಾನೆ. ಓ ಮೈ ಗಾಡ್ ಪುಟ್ಟಣಿ, ಅಣ್ಣ ಬೇರೆ ಅಂತೀರ ನೀವು? ಒಂದೊಂದೇ ಒಂದೊಂದೇ ವರ್ಡ್ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ ಗೈಸ್. ತುಂಬ ಖುಷಿ ಆಗ್ತಾ ಇದೆ ನನಗೆ. ಓ ಮೈ ಗಾಡ್. ಸೊ ಈಗ ಅವನು ತೊದಲು ಮಾತಂತಾರೆ ಗೊತ್ತಾ, ಸೊ ಅದು ಆ ರೀತಿ ಅವನು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದಾನೆ. I am so happy. ಮಹಿಗೆ ಅವ್ರ ಎದ್ಮೇಲೆ ಅವನು ಅವನು ಅಮ್ಮ ಅಂತ ಕರೆಯೋದನ್ನು ಒಂದು ಸಲ ತೋರಿಸ್ತೀನಿ. ಸೊ ನೆಕ್ಸ್ಟ್ ಅವನು ಫುಲ್ ಮಾತೆಲ್ಲ ಕಲಿತಾದ್ಮೇಲೆ ಹಾಯ್ ಮಾಡ್ತಿದ್ದಾರೆ ಯಾರು ಚಿಕ್ಕ ಮಕ್ಕಳು. ಸೊ ನೆಕ್ಸ್ಟು ಅವನು ಫುಲ್ ಮಾತೆಲ್ಲ ಕಲಿತಾದ್ಮೇಲೆ ನಾನು ಅವನ ಕೈಲಿ ಡಾರ್ಲಿಂಗ್ ಅಂತ ಕರ್ಸ್ಕೋಬೇಕು ಅಂತ ತುಂಬ ಆಸೆ ಇದೆ. ಯಾಕಂದರೆ ಫ್ರೆಂಡ್ ಫ್ರೆಂಡ್ ಥರ ಫೀಲ್ ಮಾಡಬೇಕು ಅವನ್ನ ನಾನು, ಅವನು ನನ್ನನ್ನು ಅಷ್ಟೆ. ಅಮ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ಫ್ರೆಂಡ್ ಥರ ನನ್ನ ಟ್ರೀಟ್ ಮಾಡಬೇಕು ನನ್ನ ಮಗ ಅನ್ನೋದು ಮೊದಲಿಂದನೂ ಆಸೆ ಇತ್ತು. ಅದನ್ನು ಪೂರೈಸ್ತೀನಿ ಆದಷ್ಟು ಬೇಗ. ಅವನ ಜೊತೆ ಫ್ರೆಂಡ್ಲಿ, ಯಾಕಂದರೆ ನಾನು ಮನೇಲಿ ಒಬ್ಬಳೇ ಇರ್ತೀನಿ. ಸೊ ನನಗೂ ಅಷ್ಟಾಗಿ ಫ್ರೆಂಡ್ಸ್ ಅಂತ ಯಾರಿಲ್ಲ. ಫ್ರೆಂಡ್ಸ್ ಇದ್ದಾರೆ ಅಂದರೆ ಅವ್ರವ್ರ ಕೆಲಸ ಅವ್ರದವ್ರದ್ದೇ ಇರುತ್ತೆ. ಬಟ್ ಮನೇಲಿ ನಾನು ಒಬ್ಬಳೇ ಲೋನ್ಲಿ ಫೀಲ್ ಮಾಡ್ತಾ ಇರ್ತೀನಲ್ವ, ಸೊ ಅವಾಗ ನನ್ನ ಮಗನೇ ನನಗೆ ಫ್ರೆಂಡಾಗಿದ್ದರೆ ಚೆನ್ನಾಗಿರುತ್ತೆ. ಅಮ್ಮ ಮಗ ಬಾಂಧವ್ಯ ತುಂಬ ಸ್ಟ್ರಾಂಗ್ ಆ್ಯಂಡ್ ಅಷ್ಟೇ ಚೆನ್ನಾಗಿರುತ್ತೆ. ಅಪ್ಪ ಮಗಳದು ಹೆಂಗೆ ಬಾಂಧವ್ಯ ಚೆನ್ನಾಗಿರುತ್ತೋ ಹಾಗೆ ಅಮ್ಮ ಮಗ ಅಂತ ಬಂದಾಗ ಅವ್ರದ್ದೇ ಒಂಥರ ಆ ಬಾಂಧವ್ಯನೇ ಬೇರೆ. ಅಮ್ಮ ಅಮ್ಮ ಇಲ್ಲಿ ಬಾ ಇಲ್ಲಿ. ಅಮ್ಮ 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 ಅಮ್ಮ, ನನ್ನ ಮಗ ಅಮ್ಮ ಅಂತಾನೆ. ಅಮ್ಮ. ಅವನು ಸ್ಟೇಟ್ಸ್ ಎಲ್ಲ ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಇದು ಸ್ಟೆಪ್ಸ್ ಏನಿದೆ ಅದನ್ನು ಹತ್ತೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ನನಗೆ ಭಯ, ಹತ್ಬಿಡ್ತಾನೆ. ಅವನ್ನ ಹ್ಯಾಂಡಲ್ ಮಾಡೋದು ಭಯ. ಹಿಂಗೆ ನಿಧಾನ ಇಳಿಬೇಕು. ಅದನ್ನು ಗೊತ್ತಿಲ್ಲ, ಅದು ಹೆಂಗೆ ಕಲ್ತ್ಕೊಂಡ ಅಂತಲೂ ಗೊತ್ತಿಲ್ಲ. ಒಂದೆರಡು ದಿನದಿಂದ ಈ ಸ್ಟೇಟ್ಸ್ ಹತ್ತೋದು ಇಳಿಯೋದು ಅದನ್ನೆಲ್ಲ ಮಾಡ್ತಾ ಇದ್ದಾನೆ. ಖುಷಿಯಾಗುತ್ತೆ ಅವನ ಬೆಳವಣಿಗೆ ನೋಡಿ. ಬೆಳವಣಿಗೆ ನೋಡಿ ನನಗೆ ತುಂಬ ಖುಷಿ ಆಗ್ತಾ ಇದೆ. ಇಳೀರಿ. ಓಕೆ ಗೈಸ್, ಇವಾಗ ಟೀ ಮಾಡ್ಕೊಂಡು ಕುಡಿಯೋಣ. ಇದು ವ್ಲಾಗ್ ಹೆಂಗಿದೆ ಅಂತ ಹೇಳಿದ್ರೆ, ಏನೋ ಮಾ ನಾನಿವತ್ತು ವ್ಲಾಗ್ ಮಾಡಬೇಕು ಅಂತ ಮೂಡೇ ಇರಲಿಲ್ಲ. ಒಂದು ಕಮೆಂಟ್ಗೆ ರಿಪ್ಲೈ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ನನ್ನ ಮಗ ನನ್ನ ಅಮ್ಮ ಅಮ್ಮ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಆ ಒಂದು ಖುಷಿನ ಈ ವಿಡಿಯೋ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಮಕ್ಕಳು ಕೂಡ ನಿಮ್ಮ ಜೊತೆ ಅಮ್ಮ ಅಂತ ಮಾತಾಡಿಸಿದಾಗ ಆ ಫಸ್ಟ್ ಫೀಲ್ ನಿಮಗೆ ಯಾವ ರೀತಿ ಇತ್ತು, I know ನಿಮಗೆ ಅದನ್ನು ಎಕ್ಸ್ಪ್ರೆಸ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ ಅಂತ ನಂಗೆ ಗೊತ್ತು. ಅದನ್ನು ಕಮೆಂಟ್ ಮೂಲಕ ಹೇಳೋದಕ್ಕೂ ಆಗೋದಿಲ್ಲ. ಆ ಒಂದು ವರ್ಡ್ಸ್, ಆ ಫೀಲೇ ಬೇರೆ. ಅಮ್ಮ ಅಂತ ಆ ವರ್ಡು ಹೆಂಗಿರುತ್ತೆ ಅಂದರೆ, ನಾವು ನಮ್ಮ ಅಪ್ಪ ಅಮ್ಮನಿಗೆ ಅಮ್ಮ, ದೊಡ್ಡಮ್ಮ, ದೊಡ್ಡಪ್ಪ ಆ ಥರ ಕರೀತಾ ಇರ್ತೀವಿ. ನಮ್ದು ನಮ್ಮ ಮಕ್ಕಳು ನಮ್ಮನ್ನು ಅಮ್ಮ ಅಂತ ಕರೀತಾರಲ್ಲ, ಅಮ್ಮ ಅಮ್ಮ, ನಾನು ಅಮ್ಮ ಅಂದಾಗೆಲ್ಲ ಅವನು ಅಮ್ಮ ಅಂತಿದ್ದಾನೆ. ಅದು ಫೀಲ್ ನೆಕ್ಸ್ಟ್ ಲೆವೆಲ್ಲು. ಲಿಶಾಂತ್ ಬನ್ನಿ ಇಲ್ಲಿ, ಫೋನ್ ಕೆಳಗಡೆ ಬಿದ್ದರೆ ಅಷ್ಟೆ. ಅಮ್ಮ ಎತ್ಕೋತೀನಿ, ನೀವು ಹೇಳಿ ಅಮ್ಮ ಅನ್ನಿ. ಅಮ್ಮ ಅಲ್ಲಿ ಅಮ್ಮ. ಹ್ಞೂ, ಫೋನ್ ಎತ್ಕೋಬೇಕಾ? ಹ್ಞೂ, ಈಗ ಹೇಳು ಅಮ್ಮ ಹೇಳು. ಅಲ್ಲಿ ನಾಯಿಗಳಿದ್ದಾವೆ, ಹಸು ಇದೆ, ಅದನ್ನ ನೋಡಿಕೊಂಡು ಮಾತಾಡ್ತಾ ಇದ್ದಾನೆ ನಾನು. ಅಮ್ಮ ಅಮ್ಮ ಏನು ಅಮ್ಮನ್ನು ಬೇಜಾರಾಗುತ್ತೆ ಮಮ್ಮಗೀಗ. ಅಮ್ಮ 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 ಅಮ್ಮನೇ ನಾನು, ಅಮ್ಮನೇ ನಾನು, ಅಮ್ಮನೇ ನಾನು, ಅಮ್ಮನೇ ನಾನು, ಶುಭೋದಯ. ಅಮ್ಮನೇ ನಾನು. ನಿಂಗೆ ಯಾರು ಹೇಳ್ಕೊಟ್ಟಿದ್ದು ನಾನು ಅಮ್ಮ ಅಂತ? ಹಾಂ, ಹೆಂಗೆ ಗೊತ್ತಾಯ್ತು ನಿಂಗೆ ಇವ್ರನ್ನ ಅಮ್ಮ ಅಂತ ಕರಿಬೇಕು ಅಂತ? ಹೆಂಗೆ ಗೊತ್ತಾಯ್ತು ಹೇಳು ಹೇಳು. ನಾವು ಯಾವತ್ತೂ ಹೇಳ್ಕೊಟ್ಟೇ ಇಲ್ಲ ಅಮ್ಮ ಅನ್ನು ಅಂತ, ಏನೂ ಹೇಳ್ಕೊಟ್ಟಿಲ್ಲ. ಅದು ಹೆಂಗೆ ಟಾಟಾ ಅಂತ ಅದು ಹೆಂಗೆ ಕಲ್ತಿ ನೀನು? Tata, bye, I love you, I love you ಮಾಡಿ. ಊ ಏನದು ಹುಳದು? I love you ಮಾಡು ಸುಬ್ಬು, I love you ಮಾಡು ಸುಬ್ಬು. ಪುಟಾಣಿ ಮಾಡು. ಅವ್ನಿಗೆ ಏನಾದರೂ ಒಂದು ಕಾಣಿಸ್ಬಿಟ್ರೆ ಅದ್ರ ಮೇಲೆ ಜ್ಞಾನ ಅವನಿಗೆ, ತಿರ್ಗಲ್ಲ ಈಗ. ನನ್ನ ಮಗ ನನ್ನ ಅಮ್ಮ ಅಂದ್ಬಿಟ್ಟ, ಅಮ್ಮ ಅಂತ ಕರೆದ್ಬಿಟ್ಟ ನನ್ನ ಮಗ, ಅಮ್ಮ ಅಂತ ಕರೆದ್ಬಿಟ್ಟ ನನ್ನ ಮಗ. ಅಮ್ಮ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ತಾತಂಗೆ ತಾತಂಗೆ ಕಳ್ಸೋಣ ವಿಡಿಯೋನ. ತಾತ ಅಮ್ಮ ಅಂದೆ ನಾನು ಅನ್ನು. ಅಮ್ಮ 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 ಅಮ್ಮ. ಏಯ್ ಏಯ್, ಇನ್ನು ವಿಡಿಯೋ ಮಾಡ್ತಿದ್ಯಾ ನೀನು? ತಾತ ತಾತ ಅಮ್ಮ. ಅಣ್ಣ ಎಲ್ಲಿ? ಅಣ್ಣ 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 ಅಲ್ಲಿ ಆಟ ಆಡ್ತಾ ಇದ್ದಾರೆ, ಆಮೇಲೆ ಬರ್ತಾರೆ ಅವರು. ಕಿಸಿ ಕೊಡು, ಕಿಸಿ ಕೊಡು. ಏ I love you, I love you. Korean love ಮಾಡೋದು ನಾನು, I love you ಅಂತಾನೆ ನನ್ನ ಮಗ. ಅಬ್ಬಾ, ದೃಷ್ಟಿ ಆಗ್ಬಿಡುತ್ತಪ್ಪ ನನ್ನ ಮಗನ ಇಷ್ಟೊಂದು ತೋರಿಸ್ತಾ ಇದ್ರೆ. ಕೊಚ್ಬಿಡ್ತೀನಿ ನಾನು. ಅಮ್ಮ I love you, I love you. ನೀ ಮಾಡು I love you. ಆ ಜೈ ಶ್ರೀರಾಮ್ ಮಾಡಮ್ಮ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಮಾಡು. ಏನೇನೋ ಮಾಡ್ತಾನೆ, ಇವತ್ತೇನು ಮಾಡ್ತಾ ಇಲ್ಲ ಅವನು. ಜೈ ಶ್ರೀರಾಮ್ ಮಾಡು, ಜೈ ಶ್ರೀರಾಮ್. ಇನ್ನೊಂದ್ಸಲ ಜೈ ಶ್ರೀರಾಮ್, ಜೈ ಆಂಜನೇಯ. ಅಲ್ಲಿ ಆಂಜನೇಯ ಬಂತು, ಆಂಜನೇಯ ಅಲ್ಲಿ ಜೆ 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 ಬಂತು, ಜೆ ಜೆ ಬಂತು.
ಜೈ ಶ್ರೀರಾಮ್ ಮಾಡು, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಹಂಗೆ ಮೂಡಿರಬೇಕು. ಇಷ್ಟೊತ್ತು ತನಕ ಅಮ್ಮ ಅಂತ ಹೇಳಿದ್ದೆ ಒಂಥರ ಖುಷಿ ನನಗೆ. ವಿಡಿಯೋ ಆನ್ ಮಾಡಿದಾಗ ಕೆಲವೊಬ್ರು ಮಕ್ಳುಗಳು ಮಾತಾಡಲ್ಲ, ನನ್ನ ಮಗ ಹಂಗೇನೆ. ವಿಡಿಯೋ ಆನ್ ಮಾಡಿದಾಗ ಆ ಕಡೆ ಈ ಕಡೆ ನೋಡೋದು ಹಾಗೆ ಡೌಗಳು. ಕ್ಯಾಮ್ರಾ ಆಫ್ ಮಾಡಿದ ತಕ್ಷಣ ಫುಲ್ ಆ್ಯಕ್ಟಿವ್. ಜೈ ಶ್ರೀರಾಮ್, ಜೈ ಶ್ರೀರಾಮ್ ಮಾಡು ಬೇಗ. ಜೈ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನನ್ನ ಮಗ ರಾಮಾಯಣ ನೋಡ್ತಾನೆ. ಮಹಾಭಾರತ ಮುಗ್ದೋಯ್ತು. ಮಹಾಭಾರತ ಅರ್ಧದಿಂದ ನೋಡ್ದ, ಫಸ್ಟಿಂದ ನೋಡಿರ್ಲಿಲ್ಲ ಅವನು. ಮಹಾಭಾರತ ಅರ್ಧದಿಂದ ಫುಲ್ ಕಂಪ್ಲೀಟ್ ನೋಡಿದ್ದಾನೆ ನನ್ನ ಜೊತೆ ಕೂತ್ಕೊಂಡು. ಆ್ಯಂಡ್ ರಾಮಾಯಣನೂ ಕೂಡ ನೋಡ್ತಾ ಇದ್ದಾನೆ. ಖುಷಿ ಆಗುತ್ತೆ. ಅದರಲ್ಲಿ ಶ್ರೀರಾಮ್ದು ಸಾಂಗ್ ಎಲ್ಲ ಬರುತ್ತಲ್ಲ, ಆಂಜನೇಯದೆಲ್ಲ, ಅದನ್ನ ಬಂದ ತಕ್ಷಣ ಜೈ ಜೈ ಅಂತಾನೆ. ಅದನ್ನ ನೋಡೋಕ್ಕೆ ಒಂದು ಚಂದ. ಸೊ ಅದಕ್ಕೆ ಮಾಡಿಸ್ತಾ ಇದ್ದೀನಿ, ಮಾಡ್ತಾನೆ ಏನು ಅಂತ ಸುತ್ತಮುತ್ತ ನೋಡ್ತಾ ಇದ್ದಾನೆ. ಅಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ದಾರಲ್ಲ. ಓ ಜೈ ಶ್ರೀರಾಮ್ ಮಾಡು. ಜೈ ಜೈ ಇವನಾ. ನಾನಿವತ್ತು ರಾಮಾಯಣ ಹಾಕಲ್ಲ. ಐದು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಈವ್ನಿಂಗು, ಮಾರ್ನಿಂಗು ಎಂಟು ಗಂಟೆ, ಏಳುವರೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಜೈ ಶ್ರೀರಾಮ್ ಮಾಡು, ಜೈ ಶ್ರೀರಾಮ್ ಮಾಡು. ಅಲ್ಲಿ ಎಲ್ಲ ನೋಡ್ತಿದ್ದಾರೆ ನಿನ್ನ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಆಂಜನೇಯ ಜೈ ಆಂಜನೇಯ, ಜೈ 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 ಹ್ಞೂ ಜೈ ಜೈ. ಹ್ಞೂ ಓಕೆ ಫ್ರೆಂಡ್ಸ್, ಜೈ ಜೈ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿರೋ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all. Jai ಬಾಯ್ ಮಾಡು. ಬಾಯ್ ಅಮ್ಮ, ಅಮ್ಮ ಬಾಯ್, ಟಾಟಾ ಟಾಟಾ, ಬಾಯ್ ಬಾಯ್ ಅಮ್ಮ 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 ಆಯಿತು, ಟಾಟಾ ಟಾಟಾ, ಬಾಯ್ ಬಾಯ್.